Kannada Siri ಶುದ್ಧ ಕನ್ನಡದ ಕಲಿಕೆಗಾಗಿ ಸ್ವಾಗತ. Kannada Siri ಭಾಗ ಐವತ್ಮೂರು, ಒಂದನೇ ನಾಗವರ್ಮ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಹತ್ತನೆಯ ಶತಮಾನವನ್ನು ಸುವರ್ಣಯುಗ ಎಂದು ಕರೆಯುತ್ತಾರೆ. ಈ ಚಿನ್ನದ ಯುಗದ ಕೊನೆಯಲ್ಲಿ ಜೀವಿಸಿದ ಕವಿ ಒಂದನೆಯ ನಾಗವರ್ಮ. ಕನ್ನಡ ಸಾಹಿತ್ಯ ಈ ಅವಧಿಯಲ್ಲಿ ಉತ್ತುಂಗ ಶಿಖರಕ್ಕೆ ಏರಲು ಪಂಪ ರನ್ನರು ಕಾರಣರಾದರು. ಹಾಗೆಯೇ ನಾಗವರ್ಮನೂ ಸಹ ಕಾರಣನಾಗಿ ಉತ್ಕೃಷ್ಟ ಕೃತಿಗಳನ್ನು ರಚಿಸಿ ಕನ್ನಡ ಸಾಹಿತ್ಯದ ಸಮೃದ್ಧಿಗೆ ತನ್ನ ಪಾಲಿನ ಕಾಣಿಕೆ ಸಲ್ಲಿಸಿ ಧನ್ಯನಾಗಿದ್ದಾನೆ. ಕನ್ನಡಿಗರ ಹೆಮ್ಮೆಯ ಕವಿ ಎನಿಸಿದ್ದಾನೆ. ಈತನ ಕಾಲ ಸುಮಾರು ಒಂಬೈನೂರ ತೊಂಬತ್ತು. ಒಂದನೇ ನಾಗವರ್ಮನ ಪೂರ್ವಿಕರು ಬ್ರಾಹ್ಮಣರು. ತಲಕಾಡಿನ ಗಂಗರಾಜರ ಆಶ್ರಯದಲ್ಲಿದ್ದ ಕವಿನಾಕಿ, ನಾಕಿಗ ಈತನ ಇತರ ಹೆಸರುಗಳಾಗಿದ್ದವು. ಹತ್ತನೇ ಶತಮಾನದಲ್ಲಿ ಬಾಳಿ ಬದುಕಿದಂಥ ಕವಿ ನಾಗವರ್ಮ. ವೆಂಗಿ ಮಂಡಲದ ವೆಂಗಿಪಳು ಎಂಬ ಹೆಸರಿನ ಅಗ್ರಹಾರ ಗ್ರಾಮದ ನಿವಾಸಿಯಾಗಿದ್ದಂಥ ಇವರು ವೆಣ್ಣಮಯ್ಯನೆಂಬ ಕೌಂಡಿನ್ಯ ಗೋತ್ರದ ಬ್ರಾಹ್ಮಣನ ಮಗ. ಮುಂದೆ ಸಯ್ಯಡಿ ಎಂಬ ಗ್ರಾಮಕ್ಕೆ ಹೋದರು ಅನ್ನುವಂಥದ್ದು ವಿದ್ವಾಂಸರ ಅಭಿಪ್ರಾಯ. ಈತನ ಕುರಿತಾದ ಮಾಹಿತಿ ಈತನೇ ರಚನೆ ಮಾಡಿದಂತಹ ಛಂದೋಂಬುದಿಯಿಂದ ಕೆಲವು ವಿಚಾರಗಳು ತಿಳಿದು ಬಂದಿವೆ. ಈತನ ಸ್ಥಳ ಸಯ್ಯಡಿ. ಹಾಗೆಯೇ ಈತ ಯುದ್ಧ ವೀರನಾಗಿದ್ದನು ಅಂತ ಕೂಡ ಹೇಳಿಕೊಂಡಿದ್ದಾರೆ. ಒಂದನೇ ನಾಗವರ್ಮ ಎರಡು ಕೃತಿಗಳನ್ನು ರಚಿಸಿದ್ದಾನೆ. ನಾಗವರ್ಮನ ಪಾಂಡಿತ್ಯ, ಸೋಪಜ್ಞತೆ, ಪ್ರತಿಭೆ, ಅದ್ಭುತ ಕಲ್ಪನಾಶಕ್ತಿ, ವರ್ಣನಾ ಸಾಮರ್ಥ್ಯ, ಕಾವ್ಯ ರಚನಾ ಕೌಶಲ, ಭಾಷೆಯ ಪ್ರೌಢಿಮೆ, ವಿಶಿಷ್ಟ ಶೈಲಿ ಇವುಗಳನ್ನು ಕಾಣಬೇಕಾದರೆ ಅವನ ಕರ್ನಾಟಕ ಕಾದಂಬರಿ ಕಾವ್ಯವನ್ನು ಓದಬೇಕು ಅಂತ ಹೇಳ್ತಾರೆ. ಛಂದೋಬುಧಿ ಛಂದಸ್ಸನ್ನು ಕುರಿತು ವಿವರಿಸುವಂಥ ಕನ್ನಡದ ಪ್ರಥಮ ಛಂದೋಶಾಸ್ತ್ರ ಗ್ರಂಥ. ಈ ಗ್ರಂಥದಲ್ಲಿ ಆರು ಅಧಿಕಾರಗಳಿವೆ. ಪ್ರಥಮಾಧಿಕಾರದಲ್ಲಿ ಗಣಗಳು, ಗುರು ಲಘುಗಳು, ಯತಿ, ಉಕ್ತೆ ಮೊದಲಾದ ಇಪ್ಪತ್ತಾರು ಛಂದಸ್ಸುಗಳನ್ನು ವಿವರಿಸಲಾಗಿದೆ. ಮದನವತಿ ಅಕ್ಕರ, ಚೌಪದಿ, ಗೀತಿಕೆ, ಏಳೆ, ತ್ರಿಪದಿ, ಉತ್ಸಾಹ, ಷಟ್ಪದಿ, ಅಕ್ಕರಿಕೆ ಮೊದಲಾದ ಅಚ್ಚ ಕನ್ನಡ ಛಂದಸ್ಸುಗಳನ್ನು ಉದಾಹರಣೆಗಳ ಸಮೇತವಾಗಿ ವಿವರಿಸಲಾಗಿದೆ. ಕನ್ನಡ ಛಂದಸ್ಸಿನ ಚರಿತ್ರೆಗೆ ನಾಗವರ್ಮನ ಛಂದೋಂಬುದಿಯೇ ಅಡಿಪಾಯವಾಗಿದೆ. ಇನ್ನು ಎರಡನೇ ಕಾವ್ಯ ಕರ್ನಾಟಕ ಕಾದಂಬರಿ. ಇದ್ರ ಬಗ್ಗೆ ಹೇಳಬೇಕಾದ್ರೆ ಬಾಣಭಟ್ಟನಿಂದ ಸಂಸ್ಕೃತದಲ್ಲಿ ರಚಿತವಾದ ಕಾದಂಬರಿ ಕೃತಿಯೇ ನಾಗವರ್ಮನ ಕಾವ್ಯಕ್ಕೆ ಆಧಾರವಾಗಿದೆ. ಬಾಣಭಟ್ಟನ ಕಾದಂಬರಿಯನ್ನೇ ಕನ್ನಡಕ್ಕೆ ಅನುವಾದಿಸುವ ಪ್ರಯತ್ನ ಮಾಡಿದ್ದರೂ ನಾಗವರ್ಮ ಕೇವಲ ಅನುವಾದಕರಾಗದೆ ಸ್ವತಂತ್ರ ಪ್ರತಿಭೆಯುಳ್ಳ ಶ್ರೇಷ್ಠ ಕವಿಯಾಗಿದ್ದಾನೆ. ಕಥೆಯೊಳಗೆ ಕಥೆ ಸೇರಿಕೊಂಡು ಜಟಿಲವಾಗಿರುವ ಕಾದಂಬರಿಯನ್ನು ಗದ್ಯ ಪದ್ಯ ಮಿಶ್ರಿತವಾದ ಚಂಪು ಶೈಲಿಯಲ್ಲಿ ಕವಿ ಈ ಕಾವ್ಯವನ್ನು ರಚಿಸಿದ್ದಾನೆ.
ಕವಿಯ ಈ ಸಾಧನೆ ಖಂಡಿತವಾಗಿಯೂ ಪ್ರಶಂಸನಾರ್ಹವಾದದ್ದು. ಕಾದಂಬರಿಯ ಕುರಿತು ಹೇಳಬೇಕು ಅಂತಂದರೆ, ಇದು ಒಂದು ಗೋಜಲು ಗೋಜಲಾದ ಪ್ರಣಯ ಕಥೆಯನ್ನು ನಿರೂಪಿಸುತ್ತದೆ. ಮಾನುಷ ಅತಿಮಾನುಷಗಳ ಸಮ್ಮಿಲನ, ಶಾಪ, ಮರುಹುಟ್ಟುಗಳು ಇವುಗಳೆಲ್ಲದಿಂದ ಕೂಡಿದ ಈ ಕಾವ್ಯದ ಪ್ರಮುಖವಾದ ರಸ ಶೃಂಗಾರ. ಆದರೆ ಶೃಂಗಾರ ತಪಸ್ಸಿನ ಎತ್ತರಕ್ಕೆ ಏರಿರುವುದು ಈ ಕಾವ್ಯದ ಮಹತ್ವದ ಅಂಶವಾಗಿದೆ. ಕಾವ್ಯದಲ್ಲಿ ಚಿತ್ರಿತವಾಗಿರುವುದು ಉದಾತ್ತವಾದ ಶೃಂಗಾರ. ಇನ್ನಿತರ ಶೃಂಗಾರ ಕಾವ್ಯಗಳಿಗಿಂತ ಕಾದಂಬರಿ ವಿಭಿನ್ನವಾಗಿದೆ. ಮಹಾಶ್ವೇತೆ, ಕಾದಂಬರಿ, ಪುಂಡರೀಕ, ಚಂದ್ರಾಪೀಡ ಈ ಕಾವ್ಯದ ಪ್ರಧಾನ ಪಾತ್ರಗಳಾಗಿದೆ. ಕಾವ್ಯದ ಶೀರ್ಷಿಕೆ ಕಾದಂಬರಿ ಎಂದಿದ್ದರೂ ಈ ಕಾವ್ಯದ ನಾಯಕಿ ಮಹಾಶ್ವೇತೆಯೇ ಆಗಿದ್ದಾಳೆ. ಅವಳು ಮಾನವ ಸಹಜವಾದ ಪ್ರೇಮವನ್ನು ತಪಸ್ಸಿನ ಎತ್ತರಕ್ಕೆ ಏರಿಸಿದ ಮಹಾಮಾನ್ವಿತೆ ಎನಿಸುತ್ತಾಳೆ. ನಾಗವರ್ಮ ಈ ಕಾವ್ಯದ ಕಥಾವಸ್ತುವನ್ನು ಬೃಹತ್ ಕಥೆಯಿಂದ ಆರಿಸಿಕೊಂಡಿದ್ದಾನೆ. ಚಂದ್ರಾಪೀಡ, ಕಾದಂಬರಿ, ಪುಂಡರೀಕ, ಮಹಾಶ್ವೇತೆ ಇವರುಗಳ ಪರಿಶುದ್ಧ ಪ್ರೇಮದ ಕಥೆಯನ್ನು ಬಣ್ಣಿಸುವ ಕೃತಿಯೇ ಕಾದಂಬರಿ. ಆದರೆ ಜನ್ಮ ಜನ್ಮಾಂತರ ಕಥೆಗಳು ಸೇರಿರುವುದರಿಂದ ಓದುಗ ಗೊಂದಲಕ್ಕೀಡಾಗುವುದು ಸ್ವಲ್ಪ ಸಹಜವೇ.
ರಾಷ್ಟ್ರಕವಿ ಕುವೆಂಪು ಅವರು ಕಾದಂಬರಿಯ ಕಾವ್ಯವನ್ನು ಕುರಿತು ಹೀಗೆ ಹೇಳ್ತಾರೆ: ಮಹಾಕವಿ ಪ್ರತಿಭೆಯ ಸ್ವಪ್ನ ಸುಂದರ ಸಾಹಸಗಳಲ್ಲಿ ಕಾದಂಬರಿ ಕಾವ್ಯವು ಒಂದು ಅದ್ಭುತ ಕೃತಿ. ಅದೊಂದು ಮೇಘಚುಂಬಿಯಾದ ಶೃಂಗಾರ ಗೋಪುರ. ಅದರ ಜಗತ್ತು ಹೊಸ ಮಳೆಯಲ್ಲಿ ಮಿಂದ ಮಲೆಗಳ ಮೇಲೆ ಮೂಡುವ ಸೂರ್ಯೋದಯದ ಚೈತ್ರ ಕಾನನ ಕಾಂತಿಯ ವರ್ಣ ವೈವಿಧ್ಯದಿಂದಲೂ ಖಚಿತ ರಚನಾ ವೈಖರಿಯಿಂದಲೂ ಶೋಭಿಸುತ್ತಿದ್ದರೂ ಬೆಳ್ದಿಂಗಳ ರಾತ್ರಿಯಂತೆ ಹೊಂಗನಸಿನ ಹೊದಿಕೆಯಲ್ಲಿ ಧ್ಯಾನಶೀಲವಾಗಿದೆ ಅಂತ ಹೇಳ್ತಾರೆ. ಸೊ ಅಷ್ಟೊಂದು ಅದ್ಭುತವಾದಂಥ ವರ್ಣನೆ ಇದಕ್ಕಿದೆ. ಸೊ ಇಂತಹ ಮಹಾಕಾದಂಬರಿಯನ್ನು ಕೊಟ್ಟಂತಹ ಕೀರ್ತಿ ನಾಗವರ್ಮನಿಗೆ ಸಲ್ಲುತ್ತದೆ. ಇದು ನಾಗವರ್ಮನ ಕುರಿತಾದಂಥ ಸ್ವಲ್ಪ ಮಾಹಿತಿ. ಬಹಳಷ್ಟು ಮಾಹಿತಿಗಳು ಇನ್ನೂ ಇದೆ. ಅಲ್ಲದೆ ಸಾಧ್ಯವಾದರೆ ಕಾದಂಬರಿಯನ್ನು ಒಮ್ಮೆ ಓದಿ ಅಂತ ಹೇಳ್ತೇನೆ. ಅದ್ಭುತವಾದಂಥ ಒಂದು ಕೃತಿ ಅನ್ಬಹುದು, ಓದಿಸ್ಕೊಂಡು ಹೋಗುತ್ತೆ, ಓದಿ. ಇಷ್ಟೇ ಅಲ್ಲದೆ ನಾಗವರ್ಮನಿಗೆ ಇದ್ದಂಥ ಬಿರುದುಗಳು ಅಂತಂದರೆ ಕವಿರಾಜ ಹಂಸ, ಕಂದ ಕಂದ ಪರ್ವ, ನೆಗಳ್ತಿ ಗೋಚ. Kannada Siri ಇದು ನಿಮಗಾಗಿ ಮಾಡಿರುವಂತಹ ಚಾನಲ್, ಕನ್ನಡ ಕಲಿಯೋರಿಗೋಸ್ಕರ ಹಾಗೆ ಹೆಚ್ಚಿನ ಮಾಹಿತಿ ಪಡ್ಕೋಬೇಕು ಅಂದವ್ರಿಗೋಸ್ಕರ ಮಾಡಿದಂಥ ಚಾನಲ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಮರಿದೇ ಶೇರ್ ಮಾಡಿ, ಕಮೆಂಟ್ ಮಾಡಿ.